ನಮಸ್ತೆ boss, welcome to News with ನನ್ನ Voice. ನಮಸ್ಕಾರ ಸ್ನೇಹಿತರೆ, ಮೊದಲು ನಿಮಗೆಲ್ಲ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದು ಪ್ರತಿಯೊಂದು ಮನೆಯಲ್ಲೂ ಹಬ್ಬದ ಸಂಭ್ರಮ, ಲಕ್ಷ್ಮೀ ದೇವಿಯ ಪೂಜೆ, ಹೂ ತುಳಸಿ ಅಲಂಕಾರ, ಹರಕೆ, ನೆರೆಹೊರೆಯವರೆಲ್ಲರೂ ಸಂತೋಷದ ವಾತಾವರಣ. ಆದರೆ ಈ ಹಬ್ಬದ ಸಂಭ್ರಮದಲ್ಲಿ ನಮ್ಮ ಹರಕೆ ಪೂರೈಸಿದೆ. ನನ್ನ ಜೊತೆ ಇನ್ನೊಂದು ಸಿಹಿ ಸುದ್ದಿ ಕೂಡ ಸೇರಿದೆ. ಅದು ಏನು? ನೇರವಾಗಿ ನಾನೇ ಅನುಭವಿಸಿದ ವಿಷಯ. ಅದು ಏನು ಎಂಬುದನ್ನು ತಿಳಿಯಬೇಕಾದರೆ ದಯವಿಟ್ಟು ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಜೂನ್ ತಿಂಗಳಲ್ಲಿ ನನಗೆ ಗೃಹಲಕ್ಷ್ಮಿ ಯೋಜನೆಯ 20ನೇ ಕಂತು 2000 ಹಣ ಪಡೆದಿದ್ದೆ. ಆದರೆ ಇವತ್ತೇ ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ನನ್ನ ಖಾತೆಗೆ ಮತ್ತೆ 2000 ಬಂದಿದೆ. ಅಂತೂ ಇಂತೂ ಲಕ್ಷ್ಮೀ ದೇವಿಯು ನಮ್ಮ ಕಾಯುವಿಕೆಗೆ ಗೃಹಲಕ್ಷ್ಮಿ 21ನೇ ಕಂತಿನ ಹಣ ಬಿಡುಗಡೆಯ ಮೂಲಕ ವರವನ್ನು ನೀಡಿದ್ದಾರೆ. ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮೂಲಕ. ಇದರರ್ಥ ಸರ್ಕಾರ ಇಂದು 21ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಮತ್ತು DBT ಮೂಲಕ ಖಾತೆಗಳಿಗೆ ಕ್ರೆಡಿಟ್ ಕೂಡ ಆಗಿದೆ. ಇಲ್ಲಿ ಒಂದು ಮುಖ್ಯ ವಿಚಾರ ಹೇಳಬೇಕು, ಏನಂದರೆ ಎಲ್ರಿಗೂ ಹಣ ಒಂದೇ ದಿನ ಬರುವುದಿಲ್ಲ. DBT ಮೂಲಕ ಸರ್ಕಾರ ಹಂತ ಹಂತವಾಗಿ ಪಾವತಿ ಮಾಡುತ್ತದೆ. ಹೀಗಾಗಿ ಕೆಲವರಿಗೆ ಇಂದು ಬರುತ್ತದೆ, ಕೆಲವರಿಗೆ ನಾಳೆ ಅಥವಾ ಮುಂದಿನ ದಿನಗಳಲ್ಲಿ ಬರುತ್ತದೆ. ಹಿಂದಿನ ಕೆಲವು ಕಂತುಗಳು ಬಾಕಿ ಇದ್ದವರು ಇದ್ದಾರೆ, ಆದರೆ ಒಟ್ಟಿಗೆ 2 ಕಂತುಗಳು ಬರಬಹುದು. ಆದರೆ ನನಗೆ ಜೂನ್ನಲ್ಲಿ 20ನೇ ಕಂತು ಬಂದಿತ್ತು, ಇಂದು 21ನೇ ಕಂತು ಬಂದಿದೆ. ಹೀಗಾಗಿ ನಾನು ಖಚಿತವಾಗಿ ಹೇಳುತ್ತೇನೆ, 21ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಸ್ನೇಹಿತರೆ, ನಿಮಗೂ ಬಂದಿದೆಯಾ ಅಂತ ತಿಳ್ಕೊಳ್ಳೋದು ತುಂಬ ಸುಲಭ. ಮೊಬೈಲ್ನಲ್ಲಿ ಅಥವಾ ಕಂಪ್ಯೂಟರ್ನಲ್ಲಿ ಸೇವಾ ಸಿಂಧು ಪೋರ್ಟಲ್ ಓಪನ್ ಮಾಡಿ, ಗೃಹಲಕ್ಷ್ಮಿ ಪೇಮೆಂಟ್ ಸ್ಟೇಟಸ್ ಆಯ್ಕೆ ಮಾಡಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ, ಕ್ಯಾಪ್ಚಾ ತುಂಬಿ ಸಬ್ಮಿಟ್ ಮಾಡಿ. ಅಲ್ಲಿ ನಿಮ್ಮ ಎಲ್ಲ ಕಂತುಗಳ ವಿವರ, ದಿನಾಂಕ, ಸ್ಥಿತಿ ಎಲ್ಲವೂ ಕಾಣಿಸುತ್ತದೆ. ಇಲ್ಲದಿದ್ದರೆ DBT Karnataka app download ಮಾಡಿ, ಆಧಾರ್ ಅಥವಾ ಅಕೌಂಟ್ ನಂಬರ್ ಹಾಕಿ ಸರ್ಚ್ ಮಾಡಿ. ಅಲ್ಲಿ ಯಾವ ಯಾವ ದಿನದ ಯಾವ ಯೋಜನೆಗೆ ಎಷ್ಟು ಹಣ ಬಂದಿದೆ ಅಂತ ಎಲ್ಲ ಡೀಟೇಲ್ ತೋರಿಸುತ್ತದೆ. ಸ್ನೇಹಿತರೆ, ಇಂತಹ ಸಂದರ್ಭದಲ್ಲಿ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ನಲ್ಲಿ ಸುಳ್ಳು ಸುದ್ದಿಗಳು ಓಡಾಡ್ತಿರ್ತವೆ, ಎಲ್ರಿಗೂ ಹಣ ಬಂದಿದೆ ಅಂತ. ಆದರೆ ನಿಜವೆಂದರೆ ಸರ್ಕಾರ DBT ಮೂಲಕ ಹಂತ ಹಂತವಾಗಿ ಹಣ ಹಾಕ್ತಿದೆ. ಹೀಗಾಗಿ ನಿಮ್ಮ ಖಾತೆಗೆ ಹಣ ಬರುವುದನ್ನು ನೀವೇ ಪರಿಶೀಲಿಸಿ, ಇತರರ ಮಾತು ಕೇಳಿ ಗೊಂದಲಕ್ಕೊಳಗಾಗಬೇಡಿ. ನನಗೆ ಬಂದಿದ್ದರಿಂದ ನಾನೇ ಖಚಿತವಾಗಿ ಹೇಳ್ತಿದ್ದೇನೆ, 21ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ನಿಮಗೂ ಬಂದಿದೆಯಾ? ಕಮೆಂಟ್ನಲ್ಲಿ ಬರೆದು ಎಲ್ಲರಿಗೂ ಸತ್ಯ ತಿಳಿಯಲು ನೆರವಾಗಿ. ಇನ್ನು ಮುಂದೆ ಸರ್ಕಾರದ ಎಲ್ಲ ಯೋಜನೆಗಳ ನಿಖರ, ನಂಬಿಕಸ್ಥ ಮತ್ತು ತಕ್ಷಣದ ಅಪ್ಡೇಟ್ಗಾಗಿ News With ನನ್ನ Voice ಜೊತೆ ಇರಿ. ಇದು ನಿಮ್ಮ ಧ್ವನಿ. ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.